ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮೇ ತಿಂಗಳ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೇ ತಿಂಗಳಿನಲ್ಲಿ ಸಿಂಹರಾಶಿಯವರ ಒಂದು ದಿನಗಳು, ಈ ತಿಂಗಳ ಫಲಾಫಲಗಳು ಯಾವ ರೀತಿ ಇದೆ ಅಂಥೇಳಿ ನೋಡೋಣ. ಸಿಂಹರಾಶಿಯವರಿಗೆ ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂಥ ರವಿಯು 9ರಲ್ಲಿ ಸಂಚಾರ ಮಾಡ್ತಾ ಇದ್ದು, ಮೇ 15ರ ನಂತರ 10ರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಮೇ 15ರ ನಂತರ ಶುಭ ಫಲಗಳು ರವಿಯಿಂದ ಸಿಗುತ್ತೆ. ಅಂದರೆ ಎಣಿಸಿದ ಕಾರ್ಯವೆಲ್ಲ ಸಿದ್ಧಿಯಾಗುತ್ತೆ, ಸುಖ ಸ್ಥಾನಮಾನಾದಿಗಳು ಲಭ್ಯ ಆಗುತ್ತೆ, ಯಶಸ್ಸು ಸಿಗುತ್ತೆ, ವಿವಿಧ ಪ್ರಯತ್ನಗಳಲ್ಲಿ ಸಿದ್ಧಿ ಸಿಗುತ್ತೆ. ಇದೆಲ್ಲವೂ ನೀವು ರವಿಯಿಂದ ನಿರೀಕ್ಷಣೆ ಮಾಡುವಂಥ ಫಲಗಳು ಸಿಂಹರಾಶಿಯವರು. ಸಿಂಹರಾಶಿಯ ಯಾರೆಲ್ಲ ಮಖ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 1ರಿಂದ 10ನೇ ತಾರೀಕಿನವರೆಗೂ, ಹಾಗೆ 11ರಿಂದ 24ನೇ ತಾರೀಕಿನವರೆಗೂ ಸ್ವಲ್ಪ ಅನಾನುಕೂಲ ಇದ್ದರೆ 1ರಿಂದ 11 ಶುಭದಾಯಕವಾಗಿರುತ್ತೆ. ಹಾಗೆ 24ರಿಂದ 31ನೇ ತಾರೀಕು ಸಹ ಶುಭದಾಯಕವಾಗಿರುತ್ತೆ. ಹಾಗೆ ಯಾರೆಲ್ಲ ಪುಬ್ಬ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 11ರಿಂದ 24 ಶುಭದಾಯಕವಾಗಿರುತ್ತೆ. ಉತ್ತರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳಿಗೆ 1ರಿಂದ 11 ಮತ್ತು 24ನೇ ದಿನಾಂಕದ ನಂತರ ಶುಭದಾಯಕವಾದ ದಿನಗಳಾಗಿರುತ್ತೆ. ಅಂದರೆ ಸಿಂಹರಾಶಿನಲ್ಲಿ ನಕ್ಷತ್ರಗಳು ಯಾವ ರೀತಿ ಬೇರೆ ಬೇರೆ ಇರುತ್ತೆ, ಅದಕ್ಕನುಗುಣವಾಗಿ ಸಹ ಫಲಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡುಬರುತ್ತೆ. ಇನ್ನು ಅಷ್ಟಮದಲ್ಲಿ ಕುಜ ಸಂಚಾರ ಮಾಡ್ತಾ ಇದೆ. ಅಂದರೆ 8ನೇ ಮನೆಯಲ್ಲಿ ಕುಜ, ಇದು ಜ್ವರದಿಂದ ಬಳಲುವಿಕೆ ಅಂಥೇಳಿ. ಅಂದರೆ ಹೆಚ್ಚಿನ ಉಷ್ಣದಿಂದ ನೀವು ಬಾಧೆ ಪಡ್ತೀರಾ, ಜ್ವರ ಬರ್ಬೋದು ಅಥವಾ ಬಾಯಾರಿಕೆ, ನಿತ್ರಾಣ ಆಗುವಂಥ ಸಂದರ್ಭಗಳಿರುತ್ತೆ. ಹಾಗೆ ಹಣಕಾಸಿನಲ್ಲಿ ನಷ್ಟ ಅನುಭವಿಸುವಂಥ ಅವಕಾಶಗಳು ಬರುತ್ತೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ಅಷ್ಟಮದಲ್ಲಿ ಕುಜ ಇರಬೇಕಾದ್ರೆ ಸಣ್ಣ ಪುಟ್ಟ ಅಪಘಾತಗಳು, ಆಘಾತಗಳು ನಿಮಗೆ ಅನುಭವಕ್ಕೆ ಬರ್ತವೆ. ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಅದರಲ್ಲೂ ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಈ ಸಿಂಹರಾಶಿಯ ಮಖ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಈ ಒಂದು ತಿಂಗಳಿನಲ್ಲಿ ನಾವು ಏನು ಕುಜನಿಂದ ಅನಾನುಕೂಲ ಅಂದ್ವಿ, ಅದರಲ್ಲಿ ಅವರಿಗೆ ಬಿಡುಗಡೆ ಇರುತ್ತೆ. ಅಂದರೆ ಈ ನಕ್ಷತ್ರದವರಿಗೆ ಈ ಒಂದು ಏನು ಜ್ವರದಿಂದ ಬಳಲುವಿಕೆ ಎಲ್ಲ ಸ್ವಲ್ಪ ಕಮ್ಮಿ ಅಂತರದಲ್ಲಿ ಅನುಭವಕ್ಕೆ ಬರುತ್ತೆ. ಹಾಗೆ ಪುಬ್ಬ ನಕ್ಷತ್ರದವರಿಗೆ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಎರಡನೇ ಭಾಗ 15ರಿಂದ 30 ಉತ್ತಮ ದಿನಗಳಾಗಿರುತ್ತೆ. ಹಾಗೆ ಉತ್ತರ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಮೊದಲ 15 ದಿನಗಳು ಶುಭದಾಯಕವಾಗಿರುತ್ತೆ. ಅಂದರೆ ತೊಂದರೆಗಳಿಂದ ನೀವು ವಿಮುಕ್ತಿ ಪಡಿಬೋದು ಅಂಥೇಳಿ. ಇನ್ನು 8ರಲ್ಲಿ ಬುಧ ಮತ್ತು 9ರಲ್ಲಿ ಸಂಚಾರ ಮಾಡೋದ್ರಿಂದ 11ನೇ ತಾರೀಕಿನ ನಂತರ 9ರಲ್ಲಿ ಬರೋದ್ರಿಂದ ಮೊದಲ 11 ದಿನಗಳು ನಿಮಗೆ ಸುತಲಾಭ, ಜಯ, ವಸ್ತ್ರ, ಧನಲಾಭಾದಿಗಳು ನಿಮಗೆ ಸಿಗುವಂಥದ್ದು ಬುಧರಿಂದ. ಹಾಗೂ ವ್ಯಾಪಾರಸ್ಥರಿಗೂ ಅನುಕೂಲಕರವಾಗಿರುತ್ತೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುವಂಥ ದಿನಗಳು ಅಂತ ಹೇಳ್ಬೋದು. ಅದರಲ್ಲಿ ಮಖ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಿ ಅವರಿಗೆ ಮೊದಲ 11 ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ ಪುಬ್ಬ ನಕ್ಷತ್ರದಲ್ಲಿ ಜನಿಸಿರುವಂಥ ವ್ಯಕ್ತಿಗಳಿಗೆ 24ನೇ ತಾರೀಕಿನವರೆಗೂ ಸಹ ಶುಭ ದಿನಗಳನ್ನೇ ನೀವು ನೋಡಬಹುದು. ಹಾಗೆ ಯಾರೆಲ್ಲ ಉತ್ತರ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 11ರಿಂದ 30 ಶುಭದಾಯಕ ದಿನಗಳಾಗಿರುತ್ತೆ. ಇನ್ನು ಶುಕ್ರಗ್ರಹವು 9 ಮತ್ತು 10ರಲ್ಲಿ ಸಂಚಾರ ಮಾಡೋದ್ರಿಂದ ಸ್ತ್ರೀ ಸುಖ, ಭಾಗ್ಯವೃದ್ಧಿ, ಅಂದರೆ ಮೊದಲ 19 ದಿನಗಳು ಶುಕ್ರನಿಂದ ಅತ್ಯುತ್ತಮವಾದಂಥ ಫಲಗಳನ್ನು ಪಡಿತೀರಾ. ವಸ್ತ್ರಲಾಭ, ಗೃಹ ಲಾಭಗಳು ಸಹ ತಮಗೆ ಉಂಟಾಗುತ್ತೆ. ಅದರಲ್ಲೂ ಸಹ ಒಂದು ಪುಬ್ಬ ನಕ್ಷತ್ರದ ವ್ಯಕ್ತಿಗಳಿಗೆ ಹೆಚ್ಚಿನ ಶುಭ ಫಲಗಳು ಕಂಡು ಬರ್ತಾ ಇದೆ. ಹಾಗೆ 10ರಲ್ಲಿ ಗುರು ಸಂಚಾರ ಮಾಡೋದ್ರಿಂದ ಸ್ಥಾನ ಲಾಭಕ್ಕೆ ಸ್ವಲ್ಪ ಅಡ್ಡಿ ಆತಂಕಗಳು ಅಂತ ಹೇಳ್ತೀವಿ. ಅಂದರೆ ಗುರುಬಲ ಇದ್ದದ್ದು ಸಿಂಹರಾಶಿಯವರಿಗೆ 1ನೇ ತಾರೀಕಿನಿಂದ 10ರಲ್ಲಿ ಗುರುಬಲವನ್ನು ಕಳೆದುಕೊಳ್ತೀರಾ. ಅದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಅಡೆತಡೆಗಳು ಮತ್ತು ಕಿರಿಕಿರಿಗಳು ಉಂಟಾಗ್ಬೋದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಅದರಲ್ಲೂ ಈ ತಿಂಗಳು ಯಾರೆಲ್ಲ ಪುಬ್ಬ ನಕ್ಷತ್ರದವರಿದ್ದೀರಾ ಅವರಿಗೆ ಅನುಕೂಲ ಆಗುತ್ತೆ. ಹಾಗೆ ಸಪ್ತಮದಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಪ್ರಯಾಣದಲ್ಲಿ ಸ್ವಲ್ಪ ಅನಾನುಕೂಲಗಳು ಒದಗಿ ಬರುವಂಥದ್ದು, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಅನಾನುಕೂಲಗಳು ಹಾಗೂ ದಾಂಪತ್ಯ ವಿರಹಗಳು ಉಂಟಾಗುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಅದರಲ್ಲೂ ಯಾರೆಲ್ಲ ಪುಬ್ಬ ನಕ್ಷತ್ರದವರು ಇದ್ದೀರಾ ಅವರಿಗೆ ಈ ಒಂದು ಅಶುಭ ಫಲಗಳು ಪ್ರಾಪ್ತಿಯಾಗೋದಿಲ್ಲ. ಉಳಿದ ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆ ಇರಬೇಕಾಗುತ್ತೆ. ಹಾಗೆ ಅಷ್ಟಮದಲ್ಲಿ ರಾಹು ಕೂಡ ಸಂಚಾರ ಮಾಡ್ತಾ ಇದೆ. ಇದನ್ನು ಸಹ ಅಷ್ಟೊಂದು ಉತ್ತಮವಾದಂಥ ಫಲಗಳನ್ನು ಕೊಡೋದಿಲ್ಲ. ಅಂದರೆ ಸ್ವಲ್ಪ ಚರ್ಮ ರೋಗಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಈ ತಿಂಗಳು ಕುಜ ಮತ್ತು ರಾಹು ಇಬ್ಬರೂ ಅಷ್ಟಮದಲ್ಲೇ ಇರೋದ್ರಿಂದ ಸ್ವಲ್ಪ ಚರ್ಮ ರೋಗಗಳು ಬಾಧಿಸ್ಬೋದು ತಮ್ಮನ್ನು. ಹಾಗೆ ಎರಡರಲ್ಲಿ ಕೇತು ಸ್ವಲ್ಪ ಧನ ಮತ್ತು ಕುಟುಂಬ ವ್ಯವಹಾರಗಳಲ್ಲಿ ಅಡಚಣೆಗಳು ಉಂಟಾಗುತ್ತೆ, ಎಚ್ಚರಿಕೆಯನ್ನು ವಹಿಸಬೇಕು. ಇದು ಸಿಂಹರಾಶಿಯವರಿಗೆ ಗೋಚಾರ ಫಲ. ಈ ಎಲ್ಲ ಏನು 9 ಗ್ರಹಗಳು ತಮ್ಮ ರಾಶಿಯಿಂದ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ರಾಶಿಯ ಅಥವಾ ನಿಮ್ಮ ಜಾತಕದ ಪ್ರಕಾರ ಈಗ ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ, ಹಾಗೆ ನಿಮ್ಮ ಜಾತಕದ ಗ್ರಹಗಳ ಸ್ಥಿತಿ ಮೇಲೆ ಇನ್ನೂ ಹೆಚ್ಚಿನ ಫಲಗಳನ್ನು ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ.
ಅದರಲ್ಲೂ ಈಗ ಸಿಂಹರಾಶಿಯಲ್ಲಿ ಇರುವಂತಹ ಉದ್ಯೋಗಸ್ಥರಿಗೆ ನೋಡೋದಾದರೆ ಗುರುಬಲ ಶನಿಬಲ ಎರಡೂ ಇಲ್ಲ. ಅದರಿಂದ ಉದ್ಯೋಗಸ್ಥರು ಇರುವಂಥ ಉದ್ಯೋಗಗಳನ್ನೇ ಮುಂದುವರ್ಸ್ಕೊಂಡೋಗಿ ಅದರಲ್ಲಿ ಬದಲಾವಣೆ ಮಾಡುವಂಥ ಒಂದು ಪ್ರಯತ್ನಗಳನ್ನು ನೀವು ಮಾಡದೇ ಇರೋದು ಶುಭಕರ ಅಂತಲೇ ಹೇಳ್ಬೋದು. ಇನ್ನು ವಿವಾಹಾಧಿಕಾರಿಗಳಿಗೆ ನೋಡೋದಾದರೆ ಶುಕ್ರನ ಬಲ ಇರೋದರಿಂದ 19ನೇ ದಿನಾಂಕದ ನಂತರ 50% ಶುಭದಾಯಕವಾಗಿದೆ. ಪ್ರಯತ್ನ ಪಡಿ, ಅನುಕೂಲಗಳಾಗುತ್ತೆ. ಇನ್ನು ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಅಷ್ಟೊಂದು ಶುಭದಾಯಕವಾದಂಥ ಮಾಸ ಅಲ್ಲ ಸಿಂಹರಾಶಿಯವರಿಗೆ. ಹಾಗೆ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳನ್ನು ಗಮನಿಸೋದಾದರೆ, ಯಾರೆಲ್ಲ ಮಖ ನಕ್ಷತ್ರದಲ್ಲಿ ಜನ್ಮ ತಾಳಿದ್ದೀರಾ ಅವರಿಗೆ 3, 10, 12 ಮತ್ತು 17ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಪುಬ್ಬ ನಕ್ಷತ್ರದವರಿಗೆ 9ನೇ ದಿನಾಂಕ ಹಾಗೂ ಉತ್ತರ ನಕ್ಷತ್ರ 1ನೇ ಪಾದದವರಿಗೆ 3, 10, 12 ಮತ್ತು 17ನೇ ದಿನಾಂಕಗಳು ಶುಭದಾಯಕವಾಗಿರ್ತವೆ. ಈ ದಿನಾಂಕಗಳಲ್ಲಿ ನಿಮಗೆ ತಾರಾಬಲ ಮತ್ತು ಚಂದ್ರಬಲ ಎರಡೂ ಇರುತ್ತೆ. ಹಾಗೆ ಅಶುಭ ದಿನಗಳು ಚಂದ್ರಾಷ್ಟಮದ ದಿನಗಳು ಅಂತ ಹೇಳ್ತೇವೆ, ಈ ತಿಂಗಳ 5 ಮತ್ತು 6ನೇ ದಿನಾಂಕಗಳು. ಹಾಗೆ ತಿಂಗಳ ವಿಶೇಷತೆಯನ್ನು ನೋಡೋದಾದರೆ ಈ ಮೇ ತಿಂಗಳಲ್ಲಿ 10ನೇ ತಾರೀಕು ಬಸವೇಶ್ವರ ಜಯಂತಿ, ಅಕ್ಷಯ ತೃತೀಯ ಅಂತ ಹೇಳ್ತೀವಿ. ಇದು ಅತ್ಯಂತ ಶುಭದಾಯಕವಾದಂಥ ದಿನ. 3.5 ಮುಹೂರ್ತಗಳು ಅಂತ ಏನು ಹೇಳ್ತೀವಿ ಅದರಲ್ಲಿ ಒಂದಾಗಿರುತ್ತೆ. ಈ ದಿನಗಳಲ್ಲಿ ಸರ್ವ ಕಾರ್ಯಗಳನ್ನು ನೀವು ಆರಂಭ ಮಾಡ್ಬೋದು, ಎಲ್ಲದರಲ್ಲೂ ನಿಮಗೆ ಯಶಸ್ಸು ಸಿಗುತ್ತೆ. ಹಾಗೆ ಯಾವುದೇ ನಕ್ಷತ್ರದ ವ್ಯಕ್ತಿಗಳು ಇರ್ಬೋದು, ಯಾವುದೇ ರಾಶಿಯ ವ್ಯಕ್ತಿಗಳು ಇರ್ಬೋದು, ಎಲ್ಲರಿಗೂ ಶುಭದಾಯಕವಾದ ದಿನ ಆಗಿರೋದ್ರಿಂದ ಈ ಬಸವೇಶ್ವರ ಜಯಂತಿಯ 10ನೇ ದಿನಾಂಕವನ್ನು ತಾವು ಯಾವುದೇ ಶುಭ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಬೋದು. ಹಾಗೆ 23ನೇ ತಾರೀಕು ಬುದ್ಧ ಪೂರ್ಣಿಮಾ ಇದೆ. 26 ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಿಸಲಾಗುತ್ತೆ. ಹಾಗೆ ಸಿಂಹರಾಶಿಯವರಿಗೆ ಪರಿಹಾರದ ಕಡೆ ನಾವು ಗಮನ ಹರಿಸೋದಾದರೆ, ಪರಿಹಾರಾರ್ಥವಾಗಿ ಯಾಕಂದರೆ ಶನಿಬಲ ಇಲ್ಲ, ಗುರುಬಲ ಇಲ್ಲ, ಅದರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದು ಸೂಕ್ತ. ಒಂದು ಭಾನುವಾರ ಯಾವುದಾದ್ರೂ ನವಗ್ರಹ ದೇವಸ್ಥಾನದಲ್ಲಿ ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಹೆಚ್ಚಿನ ಉತ್ತಮ ಫಲವನ್ನು ಪಡಿಬೋದು. ಜೊತೆಗೆ ನಿಮ್ಮ ರಾಶಿಯ ಅಧಿಪತಿಯಾದಂತಹ ಸೂರ್ಯನ ಮಂತ್ರ ಓಂ ಸೂರ್ಯಾಯ ನಮಃ, ಸಿಂಪಲ್ ಆಗಿರುವಂಥ ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸ್ತಾ ಬನ್ನಿ. ಹಾಗೆ ಸೂರ್ಯ ನಮಸ್ಕಾರವನ್ನು ಸಹ ಮಾಡುವಂಥ ಅಭ್ಯಾಸವನ್ನು ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಒಟ್ಟಾರೆ ಸಿಂಹರಾಶಿಯವರಿಗೆ 50% ರಿಂದ 60% ಶುಭದಾಯಕವಾಗಿದ್ದು, ಕೆಲವೊಂದು ಪರಿಹಾರಗಳನ್ನು ಆಚರಿಸ್ಕೊಳ್ಳಿ, ಈ ಶುಭ ಫಲಗಳನ್ನು ಮತ್ತಷ್ಟು ಉತ್ತಮಪಡಿಸ್ಕೊಳ್ಳಿ ಅಂತ ಹೇಳ್ತಾ ತಮಗೆಲ್ಲರಿಗೂ ನಮಸ್ಕಾರ.